ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆ ರಾಮನಗರ ಜಿಲ್ಲೆಯಲ್ಲಿ ಉತ್ತಮವಾಗಿ ಜಾರಿಯಲ್ಲಿದ್ದು, ಬೀಳಗುಂಬ ಗ್ರಾಮ ಪಂಚಾಯಿತಿಯ ದೊಡ್ಡಮಣ್ಣಗುಡ್ಡೆ ಗ್ರಾಮದಲ್ಲಿ ಈ ಯೋಜನೆಯ ಸದ್ಬಳಕೆಯಾಗಿದೆ. ನಲವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಒಳಚರಂಡಿ, ರಸ್ತೆ ಸೇರಿದಂತೆ ಹಲವು ಮೂಲಸೌಕರ್ಯಗಳನ್ನು ಗ್ರಾಮಸ್ಥರಿಗೆ ಕಲ್ಪಿಸಿಕೊಡಲಾಗಿದೆ.
ಈ ಊರು ಗ್ರಾಮಸ್ಥರು ಒಂದು ಮುಖ್ಯ
ದೂರದರ್ಶನದೊಂದಿಗೆ ಗ್ರಾಮಸ್ಥ ವೆಂಕಟಸ್ವಾಮಿ, ಈ ಮೊದಲು ತಮ್ಮ ಗ್ರಾಮದಲ್ಲಿ ಮೂಲಸೌಕರ್ಯದ ಕೊರತೆ ಇತ್ತು, ಆದರ್ಶ ಗ್ರಾಮ ಯೋಜನೆಯಡಿ ಎಲ್ಲ ಸೌಲಭ್ಯವನ್ನು ಕಲ್ಪಿಸಲಾಗಿದೆ ಎಂದರು.
ಮತ್ತು ಎಲ್ಲ ಅನುಕೂಲ ಸೌಲಭ್ಯವನ್ನು ನಮಗೆ ಚೆನ್ನಾಗಿದೆ ಸರ್. ಸ್ಕೂಲು ಸ್ಕೂಲು ಅಂಗನವಾಡಿ ಎಲ್ಲ ರೀತಿಯಲ್ಲಿ ನಮಗೆ ಸೌಲಭ್ಯ ಚೆನ್ನಾಗಿದೆ.
ನಮ್ಮೂರಲ್ಲಿ ಯಾವ
ಗ್ರಾಮಸ್ಥ ಕಾರ್ತಿಕ್, ಆದರ್ಶ ಗ್ರಾಮ ಯೋಜನೆಯಡಿ ಗ್ರಾಮದಲ್ಲಿ ರಸ್ತೆ, ಚರಂಡಿ ವ್ಯವಸ್ಥೆ ಕಲ್ಪಿಸಿರುವುದು ಸಂತಸ ತಂದಿದೆ ಎಂದರು.
ರೋಡು ಡ್ರೈನ್ ಕೆಲಸಗಳೆಲ್ಲ ಆಗವೆ. ಇವಾಗೆಲ್ಲ ಪರವಾಗಿಲ್ಲ, ಚೆನ್ನಾಗಿ ಆಗೈತೆ ಕೆಲಸಗಳು.
ಸುಮಾರು ಮ- ಅಂದಾಜು ಮೊತ್ತ ನಲವತ್ತು ಲಕ್ಷಗಳನ್ನು
ಬೀಳಗುಂಬ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಮಹೇಶ್, ಆದರ್ಶ ಗ್ರಾಮ ಯೋಜನೆಯಡಿ ಅಭಿವೃದ್ಧಿ ಮಾಡಿದ ಬಳಿಕ ದೊಡ್ಡಮಣ್ಣಗುಡ್ಡೆ ಗ್ರಾಮದಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ರಸ್ತೆ ಮತ್ತು ಪಾರ್ಕಿಂಗ್ ಟೈಲ್ಸು ಮತ್ತು ಇನ್ನಿತರ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದೀವಿ. ಈಗ ಈ ಗ್ರಾಮ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಸುಂದರ ಸ್ವಚ್ಛ ಗ್ರಾಮವಾಗಿ ಪರಿವರ್ತನೆ ಆಗಿದೆ. ಇದರಿಂದ ಜನಗಳ ಜೀವನ ಉತ್ತಮ ಮಟ್ಟದಲ್ಲಿ ಅಭಿವೃದ್ಧಿಯಾಗಿದೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಪ್ರಧಾನಮಂತ್ರಿ ಆದರ್ಶ ಗ್ರಾಮ
ರಾಮನಗರ ಜಂಟಿ ನಿರ್ದೇಶಕ ಎಂವಿ ಶಿವಕುಮಾರ್, ಪ್ರಧಾನಮಂತ್ರಿ ಆದರ್ಶ ಗ್ರಾಮ ಯೋಜನೆಯಡಿ ದೊಡ್ಡಮಣ್ಣುಗುಡ್ಡೆ ಆಯ್ಕೆಯಾಗಿದ್ದು, ನಲವತ್ತು ಲಕ್ಷ ರೂಪಾಯಿ ವೆಚ್ಚ ಹಾಗೂ ನರೇಗಾ ಯೋಜನೆಯಡಿ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗಿದೆ ಎಂದು ತಿಳಿಸಿದರು.
ಕಾಮಗಾರಿಗಳನ್ನು ಜೊತೆಯಾಗಿ ತೆಗೆದುಕೊಂಡು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಸಂಬಂಧ ರು ನಲವತ್ತು ಲಕ್ಷ ಜೊತೆಗೆ ನರೇಗಾ ಅನುದಾನವನ್ನು ಸಹ ಇದರೊಂದಿಗೆ ನಾವು ಮರ್ಜ್ ಅಂದರೆ ಸೇರಿಸ್ಕೊಂಡು ಸಹ ಮೂಲಭೂತ ಸೌಕರ್ಯಗಳನ್ನು ನಾವು ಕಲ್ಪಿಸುವಲ್ಲಿ ಕ್ರಮ ವಹಿಸಿರ್ತೇವೆ.